ಮೂರು ಜನನು ಹೇಳ್ತಾವ್ರೆ, ನೀನ್ ಭ್ರಷ್ಟ, ನೀನ್ ಭ್ರಷ್ಟ, ನೀನ್ ಕಳ್ಳ. ಕಡೆ ಮೂಲೆಲ್ಲ ಬರೇ ಕಳ್ಳ ಅಂತಾನೆ, ಈ ಕಡೆ ಮೂಲೆ ನಿಮ್ಮ ಅಪ್ಪ ಕಳ್ಳ ಅಂತ. ಇದೇನ್ರಿ ರಾಜಕಾರಣ? ಇದೇನಾ ನೀವು ಯುವಕರಿಗೆ ಕಲ್ಸ್ಕೊಡ್ತಾ ಇರೋದು ಇವತ್ತು? ಇದೇನಾ ಇವತ್ತು karnataka ರಾಜ್ಯದ ರಾಜಕಾರಣದ ದೂರದೃಷ್ಟಿ? ಛೇ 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 ಛೇ. ಆಮೇಲೆ ಈಗ ನೋಡ್ರಿ, ಮಜಾ ಅಂದ್ರೆ ಯಾವ್ದನ್ನ ಮೂಡನ ಎನ್ಕ್ವೈರಿ ಮಾಡ್ತಾ ಇದ್ವಿ. ಈ ಪಾದಯಾತ್ರೆ ಯಾತ್ರೆ ಮೇಲೆ ನಡೀತಾ ಇದೆ, ಮೂಡಾದ್ಮೇಲೆ ನಡೀತಾ ಇದೆ. ಪಾಪ ನಾವು ತಾವೆಲ್ಲ ಬಂದಿದ್ರಿ, ಮೂಡ ಹೆಬ್ಬಾಗ್ಲೆಲ್ಲ ನಾವೆಲ್ಲ ಪ್ರೆಸ್ ಮೀಟ್ ಮಾಡ್ತು, ಅದಲ್ಲೇ ಬಿಚ್ಚಿದ್ವು ಏನೇನು ಅಂತ. ಅಲ್ಲಿ ಏನ್ ಕೆಲಸ ನಡೀತಾ ಇದೆ, ನಾವ್ ಎನ್ಕ್ವೈರಿ ಮಾಡ್ತೀವಿ, ಎನ್ಕ್ವೈರಿ ಕಮಿಷನ್ ಯಾರೋ ದೇಸಾಯಿ ಎನ್ಕ್ವೈರಿ ಕಮಿಷನ್ ಏನ್ ಉಳಿದಿದೆ ಅಲ್ಲಿ ಇರೋ ರೆಕಾರ್ಡ್ಸ್ಗಳನ್ನೆಲ್ಲಾನು UD ಮಂತ್ರಿ ಸುರೇಶ್ ಎಂತವನು ಏರೋಪ್ಲೇನ್ ಅಲ್ಲಿ ಹೊತ್ಕೊಂಡು ಹೋದವನು, ಏರೋಪ್ಲೇನ್ ಅಲ್ಲೇ ತಗೊಂಡು ಏರೋಪ್ಲೇನ್ ಬಂದಿದ್ಯಾತಕ್ಕೆ ಅವನು ರೆಕಾರ್ಡ್ ಹೊತ್ಕೊಂಡು ಹೋಗಿ ಬಂದ ರೆಕಾರ್ಡ್ಸ್ ಎಲ್ಲ ಏರೋಪ್ಲೇನ್ ತುಂಬ್ಕೊಂಡು ಹೋದ. ಇನ್ನಿರೋ ರೆಕಾರ್ಡ್ಸ್ ಯಾರು ರಿಪೇರಿ ಮಾಡ್ತಾವ್ರಲ್ಲಿ? ಯಾರ್ಯಾರನ್ನ ನೀವು ರಿಲೀವ್ ಮಾಡಿದ್ರಿ ಅವರೆಲ್ಲ ತಿರುಗಿ ಬಂದು ಅಲ್ಲೇ ಒಕ್ಕರ್ಸ್ಕೊಂಡು ಮಾಡ್ತಾವ್ರೆಲ್ಲಾರು. ತಿರುಗಿ ಬಂದವ್ರೆಲ್ಲಾರು ಅವ್ರವರೇ ಮಾಡ್ತಾವ್ರೆ. ಮಂಜುನಾಥ್ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟ್ರು, ಅವ್ನು ನಟೋರಿಯಸ್, ಅವನೇ ಅವನದೇ ಎಲ್ಲ ಮಾಸ್ಟರ್ ಪ್ಲಾನ್ಗಳು. ಅವ್ನು ತಿರುಗಿ ಅಲ್ಲೇ ಬಂದು ಕೆಲಸ ಮಾಡ್ತಾವನು. CC camera ಎಲ್ಲ ತೆಗೆದು ಬಿಟ್ಟಿದ್ದೀರಾ, ಎಲ್ಲ ರಾತ್ರಿ ಹೊತ್ತು ಹಗಲತ್ತು ಬಂದು ಅಲ್ಲೇ ಯಾವುದನ್ನ ಕಿತಾಕ್ಬೇಕು ಕಿತಾಕ್ತಾ ಇದ್ದೀರಾ. ಆಮೇಲೆ ಇನ್ನೊಬ್ಬ ಪರಿಹಾರ ಕೊಡ್ತೀವಲ್ಲ ನಾವು, ಕಾಂಪನ್ಸೇಷನ್, ಅಲ್ಲೊಬ್ಬ ಹುಡುಗ ಯಾರು ಕುಮಾರ ಅಂತ, ಇವನ್ನೆಲ್ಲ ತಿರುಗಿ ಯಾಕ್ರಿ ಬಿಟ್ಟಿದ್ದೀರಾ ಮೂಡಾದೊಳಗೆ? ಅವ್ರು ಏನೇನ್ ಬೇಕೆಲ್ಲ ರಿಪೇರಿ ಮಾಡ್ತಾವ್ರೆ ಅಲ್ಲಿ ಕೂತ್ಕೊಂಡು ನಮ್ಮ UD ministry ಪರವಾಗಿ. ನೀವು ಏನ್ ಎನ್ಕ್ವೈರಿ ಮಾಡ್ತೀರಾ ಮೇಲಿಂದ? ಸಿದ್ದರಾಮಯ್ಯನರೇ, what is the enquiry you are going to conduct in future? ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಾವ್ರಿ ಅಲ್ಲಿ. ಅಯ್ಯೋ ರಾಮ್ನೆ, ಅವ್ ಯಾರೋ ಕಮಿಷನರ್ ಪಾಪ ಸುಮ್ಮನೆ ಕೂತಿದ್ದಾರೆ. ಎಂತದ ಕಮಿಷನರ್? ಅವ್ರ ಕಮಿಷನರ್ ಅದಕ್ಕೆ ಹಾಕಿರೋದು, ಕಿತಾಕಕ್ಕೆ ಆ ಕಮಿಷನರ್ ಹಾಕಿರೋದು. ಅಲ್ಲಿರೋರ್ನೆಲ್ಲ ನೀವು ಹೊರಗೆ ಕಳಿಸ್ತೊರ್ತು ರಿಪೇರಿ ಆಗಲ್ಲ, ನೀವು ಯಾವ ಎನ್ಕ್ವೈರಿ ಏನೂ ಆಗಲ್ಲ. ಸರ್, ಕಾಮನ್ ಸೆನ್ಸ್ ಮಿನಿಸ್ಟ್ರಿಗೆ ನಾವು ಪಾರದರ್ಶಕವಾಗಿ ಇದನ್ನ ವಿಚಾರಣೆ ಮಾಡ್ತೀವಿ, ತಪ್ಪಿತಸ್ಥನ ಇದು ಮಾಡ್ತೀವಿ ಅಂತ ನೀವು ಹೇಳುವಂತವ್ರು ರಿಲೀವ್ ಮಾಡಿದ ಅಧಿಕಾರಿಗಳೆಲ್ಲ ಒಳಗೆ ಬಂದು ರಾತ್ರಿ ಹಗಲು ಕೆಲಸ ಮಾಡ್ತಾವ್ರಲ್ಲ, CCTV ಎಲ್ಲ ತೆಗೆದ್ಬಿಟ್ಟು. ಬೇಕಾದ್ರೆ ಇದಾದ್ಮೇಲೆ ಒಂದ್ಸರಿ ಹೋಗಿ ಬರ್ರಿ ರೌಂಡು, ನಮ್ಮ ಮೀಡಿಯಾದವ್ರು TV ಸಮೇತ ಹೋಗಿ ಬರ್ರಿ, ಅಲ್ಲ ಏನ್ ನಡೀತಾ ಇದೆ ಎಲ್ಲ ಜನರ ಕಣ್ಣಿಗೆ ಮಣ್ಣೆರ್ಚು ಅಂತ. ಯಾರ ನಡೆ ಸರಿಗಿದಪ್ಪ? ಓಲಿ ಕಾಂಗ್ರೆಸ್ನವ್ರ ನಡೆ ಸರಿಗಿದೆಯಾ? 88 ಜನರ ಲಿಸ್ಟ್ ಮಾಡ್ತು ಆಲ್ ಇಂಡಿಯಾದಲ್ಲಿ ಕೋಟ್ಯಾಧಿಪತಿಗಳು ಯಾರು ಅಂತ. ಆ 88 ಜನಗಳಲ್ಲಿ 8 ಜನ karnataka ದವರು ಇದ್ದಾರೆ. ಎಲ್ರು 500 ಕೋಟಿ ಮೇಲಿರೋರು ಅವರು. ಎಲ್ಲಿ ಸಾಯ್ತಿರ್ರಿ ದುಡ್ಡು ತಗೊಂಡೋಗಿ ನೀವು, ಜನರ ದುಡ್ಡು. ಛೇ ಛೇ ಛೇ. ಈಗ ಒಬ್ಬ ಇನ್ಸ್ಪೆಕ್ಟರ್, ಇಬ್ರು ಇನ್ಸ್ಪೆಕ್ಟ್ರು ಸೂಯಿಸೈಡ್ ಮಾಡ್ಕೊಂಡ್ ಟ್ರಾನ್ಸ್ಫರ್ ದಂಧೆ ಒಳಗೆ. ಇಲ್ಲಿ ನಾವು ಯಾರನ್ನ ಬೈಯೋಣ ಇಲ್ಲಿ? ಈ ಟ್ರಾನ್ಸ್ಫರ್ ಮಾಡಕ್ ದುಡ್ಡು ಇಸ್ಕೊಂಡ MLA ಬೈಯೋಣ, ಅವ್ನು ಓಟ್ ಹಾಕಕ್ಕೆ ಓಟ್ ಹಾಕಿ ದುಡ್ಡು ಇಸ್ಕೊಂಡು ಓಟ್ ಹಾಕಿದ್ರಲ್ಲ ಅವ್ರು ಬೈಯೋಣ. ಈಗ 50 ಕೋಟಿ ಕಡಿಮೆ ಆಗಲ್ಲ ಎಲೆಕ್ಷನ್. ಅವ್ನು ಹೇಳ್ತಾನೆ, ಏನ್ ಮಾಡೋದಣ್ಣ, ಸಾಲ ಸೋಲ ತಂದಿದ್ದು ಎತ್ತೆತ್ತಾಗ ಆಗ್ಬೇಕಲ್ಲ, ಈಗ ಎಲ್ರಿ ಇದೀವಿ. ಅವನೇನ್ ಮಾಡ್ತಾನೆ ಪಾಪ, ನಾ ಹೇಳ್ದ್ನಲ್ಲ, ಕಾಲ್ ಚಾಚು ಕೈ ಚಾಚು, ಕಾಲ್ ಚಾಚಿ ಧೈರ್ಯವಾಗಿ ಹೇಳೋನ್ ಇಲ್ವಲ್ರಿ.
ಇದು wrightnews.